Friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಕೆಲಸ ಮುಗಿಸಿ ಸೆಕೆಂಡ್ ರೌಂಡ್ ಕಾಫಿ ಬಂದಿದ್ದೀನಿ. ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್. ಗಂಟೆ ಒಂದು, ಬೈ ಮಿಸ್ಟೇಕ್ ಆಗಿ ಗುಡ್ ಮಾರ್ನಿಂಗ್ ಎಂದೆ. ಈಗ ಎಲ್ಲ ಕೆಲಸ ಮುಗೀತು. ಮುಗೀತು ಅನ್ನೋದೇನಿಲ್ಲ ಕೆಲಸಗಳು. ಇಲ್ಲಿ ನೋಡಿ, ಇಲ್ಲಿ ಬಟ್ಟೆಗಳ ಗುಡ್ಡಿ ಬಿದ್ದಿದೆ, ಇವನ್ನೆಲ್ಲ ಮಡ್ಚ್ಬೇಕೀಗ. ಹೇಳಿದ್ನಲ್ಲ, ಕೆಲಸ ಮುಗೀತು ಅನ್ನೋದೇನಿಲ್ಲ, ಒಂದೊಂದೇ ಇರ್ತಾನೆ, ಕಣ್ಣಿಗೆ ಕಾಣ್ತಾನೇ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಕಾಫಿ ಕುಡಿತಾ ಸ್ವಲ್ಪ ಬಿಗ್ ಬಾಸ್ ನೋಡ್ತಾ ನನ್ನ ಮಗ ಹೇಳೋದು ತನಕ, ಆಮೇಲೆ ಏನು ನೋಡೋಕ್ಕಾಗಲ್ಲ, ಬಿಡಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ನೋಡ್ತೀನಿ, ಓಕೆನಾ? ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಜಗಳ ಮಾಡ್ತಿದ್ದಾನೆ, ಹಾಯ್ ಬೇರೆ ಮಾಡ್ತಿದ್ದಾನೆ. ಹೆಣ್ಮಕ್ಳ ಮೇಲೆ ಜಗಳಕ್ಕೆ ಬರ್ತಾನೆ, ಗಂಡು ಮಕ್ಳ ಜೊತೆ ಜಗಳ ಮಾಡ ಹೋಗ. ಹಾಂ ನೋಡಿ ನೋಡಿ, ಬೇಕು ಅಂತಾನೆ ಮೊಬೈಲ್ ನೋಡಿ ನೋಡಿ ಹೇಳ್ತಾನೆ. ಎಷ್ಟು ಜೋರಿದ್ದಾನೆ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ನಾಲ್ಕು ಹೊಮ್ಮ ಎರಡು ಸರಿ ಆಯ್ತು ತಲೆ ಬಾಚಿ, ಇನ್ನೂ ಬಾತ್ ನಂಗೆ ಸದ್ದಿಲ್ಲಪ್ಪ. ಏನು ಬೇಕು? ಎಲ್ಲಿ? ಹಾಂ, ಆಮೇಲೆ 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 ಏನಾಯ್ತು? ಅಲ್ಲೇನಿದೆ? ಹಾಂ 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 ಹೌದಾ? ಓ ಹೌದು ಹೌದು ಮಗನೇ, ಹೌದು ಹೌದು. ಹಾಂ ಹಾಂ ಹೌದು ಹೌದು ಹೌದು. ಫ್ರೆಂಡ್ಸ್, ಕಾಫಿ ಎಲ್ಲ ಕುಡ್ಕೊಂಡು ನಾನು ನನ್ನ ಮಗ ಈಗ ಕೆಳಗಡೆ ಹೋಗ್ತಿದ್ದೆ. ಅವನಿಗೆ ಸ್ವಲ್ಪ ಹಾಗೆ ಆಟ ಆಡ್ಸ್ಕೊ ಬರೋಣ ಅಂತ. ತುಂಬ ದಿನ ಆಯ್ತು ಕರ್ಕೊಂಡೇ ಹೋಗಿಲ್ಲ. ಮೊನ್ನೆ ರಾತ್ರಿ ಕರ್ಕೊಂಡು ಹೋಗಿದ್ದೆ, ಮಣ್ಣಲ್ಲೆಲ್ಲ ಉರುಳಾಡಿ ಒಂದು ಅರ್ಧ ಗಂಟೆ ವಾಪಸ್ ಕರ್ಕೊಬಂದೆ. ಇವಾಗ ಸ್ವಲ್ಪ ಬೇಗ ಹೊರಟಿರ, ಐದು ಗಂಟೆಗೆ. ಬೇಗ ಕತ್ತಲೆ ಆಗದ, ಹಾಗಾಗಿ ಬೇಗ ಕರ್ಕೊಂಡು ಹೋಗಿ ಬಂದುಬಿಡ್ತೀನಿ. ಆಮೇಲೆಲ್ಲ ಸೊಳ್ಳೆ, ನಿದ್ದೆ ಬರಂಗಾಗುತ್ತೆ, ಕಿರಿಕಿರಿ ಎಲ್ಲ ಮಾಡ್ತಾನೆ. ಬಾ ಮಗನ ಹೋಗೋಣ, ಓಕೆನಾ? ಬಾ, ಬಾಯ್. ಶೂ ಹೆಂಗೆ ಇಟ್ಕೊಂತಾನೆ ಎಲ್ಲ ಗೊತ್ತಾಗುತ್ತೆ. ಹೊರಗಡೆ ಹೋಗೋದು ಹೇಗೆ ಹೋಗ್ತಾರೆ, ಶೂ ಹಾಕ್ಕೋಬೇಕು. ಏಯ್ ತಡಿ, ಇಲ್ವಾ ಇಲ್ಲಿ ಶೂ ಹಾಕ. ಇವತ್ತು ಇರ್ತಾರೆ ಎಲ್ಲರ ಹತ್ರ ಹೋಗ್ತಾರೆ. ಅದು ಆಂಟಿ ಕರ್ಕೊಂಡು ಹೋದ್ರು ಹೋಗ್ತಿದ್ದ ಸೀದಾ. ಏನು ದಳ ದುಡಿ ಹೆದ್ರಿಕೆ ಗಿದ್ರಿಕೆ ಏನಿಲ್ಲ, ಹೋಗ್ತಾನೆ ನೋಡಿ. ಅಲ್ಲಿ ಲಿಫ್ಟಿಗೆ ಬಂದ್ವಿ. ಅರೆ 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 ನೋಡಿ, ಹಾಯ್ ಮಾಡೋಕೆ ಶುರು ಮಾಡ್ದೆ. ಖುಷಿ ನನಗೆ ಹೊರಗಡೆ ಹೋಗೋದಂದ್ರೆ ಖುಷಿ. ಬಂದ್ವಿ, ಒಂದು ಮಕ್ಕಳಿಲ್ಲ. ಈಗ ಎಂತ ಆಟ ಆಡ್ತಾನೋ ಗೊತ್ತಿಲ್ಲ, ಕಲ್ಲು ಮಣ್ಣಲ್ಲೆಲ್ಲ ಆಟ ಆಡೋಕೆ ಶುರು ಮಾಡ್ತಾನೆ ಈಗ.
ಅಲ್ಲೇ ಹಾಕ್ ಮಗನೇ, ಅದನ್ನ ಹಾಕಕ್. ಹಾಂ, ವೆರಿ ಗುಡ್. ಅಲ್ಲೇ ಹಾಕು, ಅಲ್ಲೇ ಇಡು, ಅಲ್ಲೇ ಇಡು ಮಗನೇ, ಬೇಡ. ಹಾಂ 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 ಹೇಳಿದ್ರು ನೋಡಿ, ಇಲ್ಲಿ ಮಣ್ಣೆ ಆಡೋದು. ಗಾರೆ ಕೆಲಸ ಮಾಡಕ್ಕೆ ಹೊರಟಿದ್ದಾನೆ ಈಗ. ಸಾಕಾಗೋಗುತ್ತೆ ಮಣ್ಣಿಂದ. ಎಷ್ಟು ಎಳ್ಕೊ ಬಂದ್ರು ಮಣ್ಣಿಗೆ ಹೋಗೋದು ಅಳೋದು. ಏ ಏನು ಹೇಳೋದು ಈ ಹುಡುಗಂಗೆ. ಇಲ್ಲಿ ನೋಡಿ, ಇಲ್ಲಿ ಆಟ ಆಡ್ಲಿ ಅಂತ ಕರ್ಕ ಬಂದ್ರೆ ಹುಡುಗ ಆಟ ಆಡೋದು ಯಂತ್ರಲ್ಲಿ ನೋಡಿ. ಬಕೆಟಿಗೆ ಹತ್ತೋಗಿ ತಡಿ ನಿನ್ನ ಇವತ್ತು. ಏಯ್ ಹೊಡಿತೀನಿ ಈಗ. ಫ್ರೆಂಡ್ಸ್, ಗಂಟೆ ಆರು ಗಂಟೆ ನೋಡಿ, ಇಬ್ಬನಿ ಫುಲ್ ಮುಚ್ಚೋಗ್ತಾ ಬಂದಂಗಾಗಿದೆ. ವಾವ್, ಈಗಲೇ ತಣ್ಣಗಾಗ್ತಿದೆ ಹೊರಗಡೆ. ಚಳಿ ಅಂದರೆ ನಾವು ಮೇಲ್ಗಡೆ ಬಂದ್ಬಿಟ್ಟಿವಿ. ಮಣ್ಣು ಸಿಮೆಂಟು ಇದರಲ್ಲೇ ಆಡ್ತಾ ಇದ್ದ, ಅದಕ್ಕೆ ಕರ್ಕೊಬಂದೆ. ಸಿಟ್ಟು ಮತ್ತೆ ಕರ್ಕೊಬಂದ ತಕ್ಷಣ ಏನು ಕೇಳ್ತೀರಾ? ಈಗ ಯಪ್ಪ ದೇವ್ರೆ, ನಂಗೆ ಹೊರಗಡೆ ವಾತಾವರಣ ನೋಡಿ ಆಹಾ ಒಳ್ಳೆ ಖುಷಿ ಆಗ್ತಾ ಇದೆ. ಅದು ವಾತಾವರಣನ ಅನುಭವಿಸೋಕ್ಕೂ ಆಗಲ್ಲ ಈ ಸೊಳ್ಳೆ ಕಾಡ್ದಲ್ಲಿ. ಸಖತ್ತಾಗಿದೆ ಮಾತ್ರ. ಮೋಸ್ ಮೋಸಮ್ ಮೋಸಮ್.